ಅಲ್ಲ, ಈಗ ನಟರಾಜ್ ಗೌಡ್ರು ಪ್ರಧಾನಿ ಆದರೂ ಅಷ್ಟೇನೆ, ನರೇಂದ್ರ ಮೋದಿ ಅವರು ಪ್ರಧಾನಿ ಆದರೂ ಅಷ್ಟೇನೆ.
ಹೆಂಗೆ? ಇಲ್ಲ ಇಲ್ಲ, ಇದನ್ನ ನಾವು ಅದಕ್ಕೆ
ಈ ಭಯೋತ್ಪಾದಕರ ರೀಗ್ರೂಪನ್ನು ವಿಶ್ವದಲ್ಲಿ ಯಾವುದೋ ಮೂಲೆಯಿಂದ ಅವ್ರು ಎದ್ದು ಬರೋದನ್ನ ವಿಶ್ವದಲ್ಲಿ ಯಾರೂ ಸ್ಟಾಪ್ ಮಾಡೋಕ್ಕಾಗಲ್ಲ ನಟರಾಜ್ ಗೌಡ್ರೆ.
ಇಲ್ಲ ಇಲ್ಲ, ಆ ರೀತಿ ಇಲ್ಲ, ಆ ರೀತಿ ಇಲ್ಲ. ಇದನ್ನ ಸ್ಟಾಪ್ ಮಾಡ್ಲಿಕ್ಕೆ ಸಾಧ್ಯ ಇದೆ.
ಹ್ಞೂ
ಸಿ, ಅದನ್ನೇ ನಾನು ಹೇಳ್ತೇನೆ. ಅವಾಗಲೇ ನಾವು ಬೈಲ್ಯಾಟ್ರಲ್ ರಿಲೇಷನ್ಶಿಪ್ ಆಗ್ಬೋದು, ನಾವು ವಿದೇಶಾಂಗ ನೀತಿಗಳಾಗ್ಬೋದು, ರಾಜತಾಂತ್ರಿಕ ನೀತಿಗಳಾಗಬಹುದು, ಅವಾಗಲೇ ಬರುವಂಥದ್ದು. ನಾವು ಕೇವಲ ಬಂದೂಕಿನಲ್ಲಿ ಎಲ್ಲ ಪ್ರಪಂಚವನ್ನೆಲ್ಲವನ್ನು ಇದು ಮಾಡ್ತೀವಿ ಸಾಧ್ಯ
ಅಲ್ಲ, ಇದೆಲ್ಲ UPA 1 UPA 2 ಇದೆಲ್ಲ ಇದ್ದು ಕೂಡ ಮುಂಬೈ ಮೇಲೆ ಅಟ್ಯಾಕ್ ಮಾಡಿಬಿಟ್ರು. ಹಾಗಾದರೆ ಬೈಲ್ಯಾಟ್ರಲ್ ಇರಲಿಲ್ವ ಅವಾಗ?
ಇಲ್ಲ. ನಾನು ಹೇಳ್ತೀನಿ, ಇಲ್ಲ, ಇತ್ತು ಇತ್ತು ನೋಡಿ, ನೀವು ನೋಡಿರ್ಬೋದು ಇತಿಹಾಸದಲ್ಲಿ 70-75 ವರ್ಷಗಳಲ್ಲಿ ಯಾರಾದರೂ ಪ್ರೈಮ್ ಮಿನಿಸ್ಟರ್ ಪಾಕಿಸ್ತಾನಕ್ಕೆ ಯಾರು ಹೋಗಿದ್ರ ಭಾರತದ ಪ್ರಧಾನಮಂತ್ರಿಗಳು? ಈವನ್ ವಾಜಪೇಯಿಯಿಂದ ಹಿಡಿದು ಬೇರೆ ಯಾರಾದರೂ ಪ್ರಧಾನಮಂತ್ರಿಗಳು ಪಾಕಿಸ್ತಾನಕ್ಕೆ ಹೋಗಿದ್ರಾ?
ವಾಜಪೇಯಿ ಬಸ್ ಬಿಟ್ಟಿದ್ರು.
ಬಸ್ ಬಿಟ್ಟಿದ್ರು ಅದು. ಯಾಕಂದರೆ ಅದು ರಿಲೇಷನ್ಶಿಪ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋದು ಒಂದು ಯಾವಾಗಲೂ ಅದು ಒಂದು ಒಳ್ಳೆ ಕೆಲಸ. ನಾವು ಕೂಡ ಅವರನ್ನ ಪಾಕಿಸ್ತಾನವನ್ನ ನೆಹರೂಯಿಂದ ಹಿಡಿದು PV ನರಸಿಂಹರಾವ್ವರೆಗೂ, ರಾಜೀವ್ ಗಾಂಧಿವರೆಗೂ, ಮನಮೋಹನ್ ಸಿಂಗ್ ಅವ್ರಿಗೂ ಅವ್ರನ್ನ ಕಟ್ಟಿ ಹಾಕಿದ್ವಿ ಇಡೀ ಪ್ರಪಂಚದಲ್ಲಿ. ಯಾರಿಗೂ ಅವ್ರಿಗೆ ಆರ್ಥಿಕ ನಿಮ್ಗೆ ಗೊತ್ತಿರಬೇಕು ನೋಡಿ, ಅವ್ರಿಗೆ ಆರ್ಥಿಕ ಸಹಾಯ ಸಿಗ್ತಾ ಇರಲಿಲ್ಲ.
Okay
ಆದರೆ ಇವಾಗ ಆರ್ಥಿಕ ಸಹಾಯ ಸಿಗ್ತಾ ಇದೆ ನಿಮಗೆ ಅರಬ್ ಕಂಟ್ರೀಸಿಂದ, ಈಜಿಪ್ಟಿಂದ, ಅವ್ರಿಗೆ ಚೈನಾಯಿಂದ, ಅಮೇರಿಕಾದಿಂದ ಅವ್ರಿಗೆ ಆರ್ಥಿಕ ಸಹಾಯ ಸಿಗ್ತಾ ಇದೆ.
okay
ನಾವು ಅವ್ರ ದಿಗ್ಬಂಧನ ಹಾಕ್ಸ್ಲಿಕ್ಕೆ ನಾವು ವೈಫಲ್ಯ ಆಗ್ತಾ ಇದ್ದೀವಿ ಅಂತ ನಮ್ಗೆ ಅನಿಸ್ತಾ ಇದೆ.
okay
C, ಇದು ಅದಕ್ಕೆ ನಾವೇನು ಗೊತ್ತಾ, ಈಗ ರಾಹುಲ್ ಗಾಂಧಿಯವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಯಾಕೆ ಒಂದು ಮನವಿಯನ್ನು ಮಾಡಿದ್ದಾರೆ ಅಂದರೆ, ಒಂದು ವಿಶೇಷ ಅಧಿವೇಶನ ತೆಗೆದುಕೊಂಡು ಒಂದು ಸಂವಾದ ಮಾಡಿ ನಮ್ಮ ಬೆಂಬಲ ಏನಾದ್ರು ತಮಗೆ ಇನ್ನೂ ಏನಾದ್ರು ಒಂದು ಸಮಾಲೋಚನೆ ಮಾಡಿದ್ರೆ ನಿಮ್ಗೆ ಇನ್ನೂ ಒಂದು ಒಳ್ಳೆ ಐಡಿಯಾ ಬರ್ಬೋದು, ಒಟ್ಟಾಗಿ ನಿಂತು ಕೆಲಸ ಮಾಡ್ಬೋದು ಅಂತ.
okay
ಆಮೇಲೆ ಪ್ರಶ್ನೆಗಳಿದ್ದೇ ಇರ್ತವೆ. ಈಗ ಪ್ರಶ್ನೆಗಳಿಲ್ಲದೇನು, ನೀವು ಪುಲ್ವಾಮಾದಲ್ಲೇ ಪ್ರಶ್ನೆಗಳು ಉದ್ಭವ ಆದ ಇವತ್ತುವರೆಗೂ ಅದಕ್ಕೆ ಆನ್ಸರ್ ಬರಲಿಲ್ಲ. ಅಲ್ಲಿನ ಗವರ್ನರೇ ಕೆಲವು ಪ್ರಶ್ನೆಗಳು ಎತ್ತಿದ್ರು, ಇವತ್ತು ಕೂಡ ಅವ್ರಿಗೂ ಆನ್ಸರ್ ಸಿಕ್ಕಿಲ್ಲ. ಇಲ್ಲಿ ಪೆಹಲ್ಗಾಮಲ್ಲಿ ಆಗಿರ್ತಕ್ಕಂಥದ್ದು ಪ್ರಶ್ನೆಗಳು ಇದ್ದೇ ಇದ್ದಾವೆ. ಆ ಪ್ರಶ್ನೆಗಳನ್ನ ಈ ಸಮಯದಲ್ಲಿ ನಾವು ಎತ್ತಬೇಕು ಅಂತ ಏನಿಲ್ಲ, ಅದನ್ನ ಸಂಸತ್ತಲ್ಲಿ ಎತ್ತುತ್ತೀವಿ ಸಮಯ ಬಂದಾಗ.
ಅಂದರೆ ಇವಾಗಲೂ ಇವರಿಗೆ ನಂಬಿಕೆ ಇಲ್ಲ ಅಂತ ಆಯಿತು ಆರ್ಮಿ ಮೇಲೆ.
ಯಾಕಂದ್ರೆ ಯಾವಾಗ ಒಂದ್ ನಿಮಿಷ, ಯಾವಾಗ ಒಂದ್ ನಿಮಿಷ ಇರಪ್ಪ, ಆರ್ಮಿ ವಿಷಯ ಅಲ್ಲ ಇದು, ಇದು ಮೋದಿ ವಿಷಯ ಮಾತಾಡ್ತಾ ಇರೋದು ನಾನು. ಸಿ, ಆರ್ಮಿ ಕೆಲಸ ಮಾಡುತ್ತೆ. ಸಿ, ಆದ್ರೆ ಇವರು ನೀವು ಏನು ಕೆಲಸ ಮಾಡಿದ್ದೀರಿ?
ಬಟ್ operation sindoor ಮಾಡಿರೋದು ಆರ್ಮಿ ಅಲ್ವಾ?
ಒಂದ್ ನಿಮಿಷ ಇರ್ರಿ. ಸಿ, ನಾನು ಹೇಳ್ತೀನಿ, ಮೋದಿ ಅವರು ಉತ್ತರ ಕೊಡಬೇಕಾಗುತ್ತೆ.
okay
ಯಾಕೆ ಪಲಾಯನ ಮಾಡಿದ್ರು ಅವ್ರು? ಬಿಹಾರ್ಗೆ ಯಾಕೆ ಹೋದ್ರು? ಸರ್ವಪಕ್ಷದ ಮೀಟಿಂಗ್ ಯಾಕೆ ಅಟೆಂಡ್ ಮಾಡಿಲ್ಲ ಅವರು?
ಹ್ಞೂ
ಯಾಕೆ ಟ್ರಂಪ್ ಮಾತಾಡ್ತಾ ಇದ್ರು, ಇವರು ಮೌನವಾಗಿ ಯಾಕಿದ್ದಾರೆ?
ಓಕೆ
ಯಾಕೆ ಇವ್ರಿಗೆ ಧೈರ್ಯ ಇಲ್ವ ಮಾತಾಡ್ಲಿಕ್ಕೆ ಟ್ರಂಪ್ ಮೇಲೆ?
ಹ್ಞೂ
ಸಿ, ಇವೆಲ್ಲ ವಿಷಯಗಳಿದಾವೆ. ಯಾಕಂದ್ರೆ ದೇಶದ ಸಾರ್ವಭೌಮತೆ ಅಂದರೆ ಯಾರಿಗೂ ನಾವು ಅವಕಾಶವನ್ನ ಮಾಡ್ಕೊಳ್ಬಾರ್ದು, ನಮ್ಮ ಮೇಲೆ ದಬ್ಬಾಳಿಕೆ ಮಾಡಲಿಕ್ಕೆ, ನಮ್ಮ ಮೇಲೆ ಅವರ ಒಪಿನಿಯನ್ನ ಹೇಳಲಿಕ್ಕೆ.
okay okay fine fine.
ಅದು ಕೂಡ ಒಂದು ಬಹಳ ನಾವು ದುರ್ಬಲ ಅಂತ ತೋರಿಸ್ಬಾರ್ದಲ್ವ?
Ratan Ratan Ratan, ಇಲ್ಲಿ ಈಗ ಎಷ್ಟೊಂದು ಪ್ರಶ್ನೆ ಬಂದ್ಬಿಡ್ತು ರತನ್. ಯಾಕೆಂದರೆ ಇದು ಸೋಷಿಯಲ್ ಮೀಡಿಯಾದಲ್ಲಿ ಅದು ಕಾರ್ಯಕರ್ತರ ಕಡೆಯಿಂದಾಗಲಿ ಸಾಮಾನ್ಯರ ಕಡೆಯಿಂದಾಗಲಿ ಏನೇನು ಚರ್ಚೆ ಆಯಿತು ಅಂತ ಹೇಳಿದ್ರೆ, ನೋಡಿ, ನಾವೆಲ್ಲರೂ ನಿಂತ್ಕೋಬೇಕಾಗಿರೋದು ಆರ್ಮಿ ಜೊತೆಯಲ್ಲಿ. Come what may, everything is fair in love and war ಅಂತ ಒಂದು ಮಾತಿದೆ. ಇದೊಂದು ಭಾಗ. ಎರಡನೇ ಭಾಗ ನಾನು ಮಾತಾಡ್ತೀನಿ. ಇದು ಈ ಒಂದು ಶಸ್ತ್ರಾಸ್ತ್ರದ ಬಗ್ಗೆ ನಾವು ಮಾತಾಡ್ತೀವಿ. S-400 ಇದು ಯಾರ ಕಾಲದಲ್ಲಿ ಬಂತು? ಬ್ರಹ್ಮೋಸ್ ಇದು ಯಾರ ಅಗ್ರಿಮೆಂಟ್ ಸೈನ್ ಹಾಕ್ಕೊಂಡ್ರು? ಆಕಾಶ್ ಇದನ್ನು ಯಾರು ಹೇಳಿದ್ರು? ಈ ವಿಷಯಗಳಿಂದ ಹಿಡ್ಕೊಂಡು ಯಾರ್ಯಾರ ಕಾಲದಲ್ಲಿ ಶಸ್ತ್ರಾಸ್ತ್ರ ತಗೊಂಡ್ರೋ ಆಯಾ ಕಾಲಘಟ್ಟದ ಪ್ರಧಾನಿಗಳಿಗೆ, ಆಯಾ ಕಾಲಘಟ್ಟದ ಒಕ್ಕೂಟ ಸರ್ಕಾರಗಳಿಗೆ ಕ್ರೆಡಿಟ್ ಕೊಡ್ತಕ್ಕಂಥ ಪ್ರಯತ್ನ ಕೂಡ ಆಗ್ತಾ ಇದೆ. ಅಂದರೆ ಒಂದು ದೇಶ ಅಂತ ಬಂದಾಗ ನಾನು, ನೀವು, ನಾವೆಲ್ಲರೂ ಇಡೀ ಭರತಖಂಡದ ಎಲ್ಲ ಜನ ಸೇರಿ ಟ್ಯಾಕ್ಸ್ ಕಟ್ಟಿರೋದ್ರಿಂದಲೇ ಒಂದು ಸರ್ಕಾರ ನಡೆಯೋದು. ಇಂಥ ವಿಚಾರಗಳಲ್ಲಿ ಕೂಡ ಶಸ್ತ್ರಾಸ್ತ್ರ, ಇಂಥ ಶಸ್ತ್ರಾಸ್ತ್ರ ಅಂದರೆ ಸಾಕು, ಇದನ್ನು ಯಾರು ಕೊಂಡ್ಕೊಂಡು ಬಂದರು ಗೊತ್ತಾ, ಅವ್ರು ತಂದಿದ್ದಕ್ಕೆ ಗೊತ್ತಾ ಇವತ್ತು ನಾವು ಗೆದ್ದಿದ್ದು, ಈ ಥರ ನಾವು ಮಾಡೋಕ್ಕಾಗಿದ್ದು, ಇದು ಬರುತ್ತಲ್ಲ, ಇದು ಹೇಗೆ ಅಂತ ಈ ಚರ್ಚೆ, ಈ ಮಟ್ಟದ ಚರ್ಚೆಗಳು ಬೇಕಾ ಅಂತ.
ಇಲ್ಲ ಇಲ್ಲ, ಆ್ಯಕ್ಚುಲಿ ನೀವು ಹೇಳಿದ್ದು ಸರಿಗಿದೆ.
ಹ್ಞೂ
ಆದರೆ ನರೇಂದ್ರ ಮೋದಿ ಅವರ ಸ್ಪೀಚ್ಗಳನ್ನು ಕೇಳಿ, ಅವರು ಆವಾಗ ಆವಾಗ ಅವರು ಇದು ಸ್ಟ್ರೆಸ್ ಮಾಡ್ತಾ ಇರ್ತಾರೆ.
ಹ್ಞೂ
ಏನಂತ ಹೇಳಿದರೆ, ದೇಶವನ್ನು ನಾವು ಮಾತ್ರ ಕಟ್ಟಿದ್ದು ಅಂತ ಯಾವತ್ತೂ ಹೇಳಲ್ಲ, ಹಿಂದಿನ ಪ್ರಧಾನಮಂತ್ರಿಗಳು ಕೂಡ ಈ ದೇಶಕ್ಕೆ ಅವರದ್ದೇ ಆದಂಥ ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಅಂತ ಹಲವು ಬಾರಿ ಹೇಳಿದ್ದಾರೆ.
ಓಕೆ. ಹ್ಞೂ
ಆದ್ರಿಂದಾಗಿ ನಾವೇ ಎಲ್ಲ ಮಾಡಿದ್ವಿ, ಆನಂತರ ನಮ್ಮಿಂದನೇ ಎಲ್ಲ ಅಂತ ಹೇಳ್ತಾ ಇಲ್ಲ. ನಾವು ಮಾಡಿರೋ ಒಳ್ಳೆ ಕೆಲಸಗಳನ್ನು ನಾವು ಹೇಳ್ಕೊಳ್ಳುವಂಥ ಒಂದು ಇದಿದೆಯಲ್ವಾ, ಫ್ರೀಡಮ್ ಇದೆಯಲ್ವಾ, ಅದನ್ನು ನಾವು ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ ಓಕೆ.
ಅಫ್ಕೋರ್ಸ್ ಇವ್ರ ಕಾಲದಲ್ಲಿ ಇದು S-400 ಮಾತುಕತೆ ಆಗಿರ್ಬೋದು, ಬ್ರಹ್ಮೋಸ್ ಆಗಿರ್ಬೋದು, ಬಟ್ ಅದನ್ನ ಎಕ್ಸಿಕ್ಯೂಷನ್ ಮಾಡುವಂಥದ್ದು, ಅದರ ಒಂದು ಇನ್ಸ್ಟಾಲೇಷನ್ ಮಾಡುವಂಥ ಕೆಲಸವನ್ನು ನಾವು ಮಾಡಿದ್ದೀವಿ, ಅದರ ಕ್ರೆಡಿಟನ್ನು ನಾವು ತಗೊಂತಿದ್ದೀವಿ.
ಸರಿ. ಓಕೆ
ಅದ್ರ ಬಗ್ಗೆ ಏನೂ ಒಂದು ಅಂದರೆ ಸೆಕೆಂಡ್ ಇದಿಲ್ಲ.
ಓಕೆ
ಆನಂತರ ಯುದ್ಧದ ಸಮಯದಲ್ಲಿ ನೀವೇನು ಮಾಡಿದ್ರಿ, ನಾವೇನು ಮಾಡಿದ್ರಿ ಅದಂತಲ್ಲ, ನಾವೆಲ್ಲರೂ ಒಂದು ಒಟ್ಟಾಗಿ ಈ ದೇಶ ಅಂತ ಮುಂದೆ ಹೋಗಬೇಕಾಗಿರುವಂಥದ್ದು ನಮ್ಮ ಜವಾಬ್ದಾರಿಯಾಗಿದೆ. ಆದರೆ ಇದರಲ್ಲಿ ಬರುವಂಥದ್ದು ಏನಂತ ಹೇಳಿದರೆ, ಇವಾಗ ಕಾಂಗ್ರೆಸ್ನವರು ಇದ್ದಾಗಲೂ ಕೂಡ 3 ವಾರ ಆಯಿತು ಅಲ್ವಾ?
ಓಕೆ. ಹ್ಞೂ
ಆವಾಗಲೂ ಕೂಡ ಪ್ರಶ್ನೆ ಕೇಳೋದಾದ್ರೆ ನಾವೇನು ಹೋಗಿ ನೋಡ್ಕೊಂಡು ಬಂದಿಲ್ಲ ಅಲ್ವಾ?
ಹ್ಞೂ
ಸೈನ್ಯ ಆಗಿನ ಗೌರ್ಮೆಂಟ್ ಏನು ಹೇಳ್ತು ನಾವು ಒಪ್ಪಿದ್ದೀವಿ, ಆನಂತರ ಅದು ಸತ್ಯ ಕೂಡ.
ಹ್ಞೂ
ಆದರೆ ನಾವು ಸರ್ಜಿಕಲ್ ಸ್ಟ್ರೈಕ್ ಮಾಡಿದಾಗ ಇದೇ ಕಾಂಗ್ರೆಸ್ ಪಕ್ಷದ ಎಷ್ಟೋ ಲೀಡರ್ಗಳು, ಎಲ್ಲರೂ ಅಂತ ಹೇಳಲ್ಲ, ಎಷ್ಟೋ ಲೀಡರ್ಗಳು ಎಲ್ಲಿ ಪ್ರೂಫ್ ಎಲ್ಲಿದೆ ಅಂತ ಹೇಳಿದರು.
ಓಕೆ. ಹ್ಞೂ ಹ್ಞೂ
ಆನಂತರ ಇದು ಏರ್ ಸ್ಟ್ರೈಕ್ ಮಾಡಿದಾಗ 4 ಮರದ ಮೇಲೆ ಹಾಕಿ, ಇಲ್ಲಿ ನಮ್ಮ ಕರ್ನಾಟಕದ ಲಕ್ಷ್ಮಣ್ ಅವರೇ ಮೊನ್ನೆ ಹೇಳಿದರು, 4 ಮರದ ಮೇಲೆ ಹೋಗಿ ಇವರು ಬಾಂಬ್ ಹಾಕೊಂಡು ಬಂದು ಸರ್ಜಿಕಲ್ ಏನೋ ಏರ್ ಸ್ಟ್ರೈಕ್ ಮಾಡಿದ್ರು ಅಂತ ಹೇಳ್ತಾರೆ. ಇದು ನೇರವಾಗಿ ಒಂದು ನಮ್ಮ ಒಂದು ಸೈನಿಕರನ್ನೇ ಅಪಮಾನ ಮಾಡುವಂಥ ಒಂದು ಕೆಲಸ.
ಹ್ಞೂ
ಅಷ್ಟೇ ಅಲ್ಲ, ಮೊನ್ನೆ ಇವರದೇ ಪಕ್ಷದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಪ್ಪಿದ್ದಾರೆ, ಆನಂತರ ರಾಹುಲ್ ಗಾಂಧಿಯವರು ಒಪ್ಪಿದ್ದಾರೆ, ನಂತರ ಸಿದ್ದರಾಮಯ್ಯನವರು ವಾರ್ ಫಸ್ಟಿಗೆ ವಾರ್ ಬೇಡ ಅಂದರೂ ಕೂಡ ಆನಂತರ ಬೇಕಾದರೆ ಮಾಡಬೇಕು ಅಂತ ಹೇಳಿದ್ದಾರೆ.
ಓಕೆ ಓಕೆ.
ಆದರೆ ಇವರ ಲೀಡರ್ ರಶೀದ್ ಆಳ್ವಿ, ನೀವು ಹೊಡೆದಿದ್ದೀರಂತ ಪ್ರೂಫ್ ಏನಿದೆಯಪ್ಪ ಅಂತ ಕೇಳಿದ್ದಾರೆ.
ಹ್ಞೂ ಓಕೆ. ಹ್ಞೂ
ಅಂದರೆ ರಶೀದ್ ಆಳ್ವಿ ಆಯ್ತಪ್ಪ ನಮ್ಮ ಪಕ್ಷ ಅದು ನಿಲುವಲ್ಲ ಅಂತ ಹೇಳಿದ್ದಾರೆ. ರಶೀದ್ ಆಳ್ವಿ ಅಂತವ್ರನ್ನ ಅಷ್ಟು ಸುಮಾರು ಜನ ಇದ್ದಾರೆ ಈ ಥರದ ಕೇಳಿದವರು, ಅವ್ರನ್ನೆಲ್ಲ ಕಿತ್ತು ಬಿಸಾಕಬೇಕಾಗಿತ್ತು ಅಲ್ವಾ?
ಓಕೆ ಓಕೆ. ಹ್ಞೂ
ಆದ್ರಿಂದಾಗಿ ನಾನು ಹೇಳೋದು, ದೇಶದ ವಿಚಾರ ಬಂದಾಗ, ಸೈನ್ಯದ ವಿಚಾರ ಬಂದಾಗ ಅವರು ತಮ್ಮ ಜೀವವನ್ನು ಪಣ ಇಟ್ಟು ಹೋರಾಡ್ತಾ ಇದ್ದಾರೆ. ಅಲ್ಲಿ ನೀವು ಪ್ರಶ್ನೆ ಕೇಳಿದ್ರೆ ಪ್ರೂಫ್ ಕೊಡಿ ಅಂತ ಹೇಳಿದ್ರೆ ಅದಕ್ಕೆ ಬೇಕಾದರೆ ಅದಕ್ಕೋಸ್ಕರನೇ ನಮ್ಮ ಸೈನಿಕರು ಅಲ್ಲಿ ಪಾಕಿಸ್ತಾನದವರು ಆ ಪಾರ್ಟಿ ಹೊಡೆಸ್ಕೊಂಡು ಅವ್ರು ಸೆಲೆಬ್ರೇಟ್ ಮಾಡ್ತಾರೆ.
ಓಕೆ. ಹ್ಞೂ ಹ್ಞೂ
ಆದರೆ ನಮ್ಮ ದೇಶದಲ್ಲಿ ಕೆಲವೊಬ್ರು, ಎಲ್ಲರೂ ಅಂತ ಹೇಳ್ತಾ ಇಲ್ಲ,
ಅವನು ಅಫ್ರೀದಿನೂ ಇರಬೇಕಾದ್ರಲ್ಲಿ, ಅಫ್ರೀದಿನೂ ಇರಬೇಕಾದ್ರಲ್ಲಿ.
ಎಕ್ಸಾಕ್ಟ್ಲಿ ಹೊಡೆಸ್ಕೊಂಡು ಬೇಕಾಬಿಟ್ಟಿ ಹೊಡೆಸ್ಕೊಂಡು ಅವ್ರು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಓಕೆ. ಅವ್ನು ಮ್ಯಾಚ್ ಸೋತಾಗ ಹಂಗೆ ಮಾಡ್ತಿದ್ದ ಅವನು. ಹ್ಞೂ ಓಕೆ.
ಎಕ್ಸಾಕ್ಟ್ಲಿ ಅಲ್ವಾ?
ಹ್ಞೂ
ಆನಂತರ ನಮ್ಮ ದೇಶದಲ್ಲಿ ಕೆಲವರು ಈ ಥರ ಪ್ರಶ್ನೆ ಕೇಳೋದು ಸರಿಯಲ್ಲ ಅನ್ನುವಂಥದ್ದು ನಮ್ಮದು ಒಂದು ನಿರ್ಧಾರ.
ಫೈನ್ ಫೈನ್ ಫೈನ್. ಮಾತಾಡ್ತೀನಿ ಮಾತಾಡಿ.
ಆನಂತರ ನಿಮಗೆ ಪ್ರೂಫ್ ಬೇಕಾದ್ರೆ ಐಡೆಂಟಿಫೈಡ್ ಪ್ರೂಫ್ಗಳೇ, ಅಂದ್ರೆ ಕನ್ಫರ್ಮ್ಡ್ ಪ್ರೂಫ್ಗಳು ಹಲವಾರು ನಿನ್ನೆನೆ ಅವ್ರು ಹೇಳಿದ್ದಾರೆ.
ಹ್ಞೂ ಮಾತಾಡ್ತೀನಿ. ಓಕೆ ಓಕೆ
ನಾವು PL-15 ಹೊಡೆದಿದ್ದೀವಿ, HQ-9P ಅನ್ನ ಹೊಡೆದಿದ್ದೀವಿ, JF-17 ಹೊಡೆದ್ವಿ, J-17 ಹೊಡೆದಿದ್ವಿ, ಈಹಾ ಟರ್ಕಿಯ ಡ್ರೋನ್ಸ್ಗಳನ್ನು ಹೊಡೆದ್ವಿ ಅಂತ ಹೇಳಿದ್ರು. ಆನಂತರ 3 ಜನ ಹೆಸರನ್ನು ನಾನು ಆವಾಗಲೇ ನಿಮಗೆ ಹೇಳಿದೆ.
ಓಕೆ
ಟೆರರಿಸ್ಟ್ಗಳು, ಟೆರರಿಸ್ಟ್ ಮಾಸ್ಟರ್ ಮೈಂಡ್ಗಳು, ಟೆರರಿಸ್ಟ್ಗಳು ನೂರಾರು, ಆಯ್ತಾ.
ಓಕೆ
ಅದಾದ ನಂತರ ಅವರ radar, runways, air base, UAV complexes, command centres destroy ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಇದು ಕನ್ಫರ್ಮ್ಡ್ ಸೋರ್ಸಸ್ ಇಂದ ಸಿಗುವಂಥದ್ದು.
ಓಕೆ
ಕನ್ಫರ್ಮ್ಡ್ ಸೋರ್ಸಸ್ ಅಂದ್ರೆ ಹೊಡ್ಸ್ಕೊಂಡವರಿಗೂ ಹೇಳಕ್ಕಾಗ್ತಾ ಇಲ್ಲ, ಹೊಡೆದವರಿಗೂ ಹೇಳಕ್ಕಾಗ್ತಾ ಇಲ್ಲ ಅಂತ ಸೋರ್ಸಸ್ಗಳು ನಮ್ಮ ಕರ್ನಲ್ ಅವರು ಬಹಳ ಚೆನ್ನಾಗಿ ಬಿಚ್ಚಿಟ್ರು.
ಓಕೆ ಓಕೆ ಓಕೆ
ಅದು ಕೆರಾನಾದಲ್ಲಿ ಅಟ್ಯಾಕ್ ಆಗಿ ಅಲ್ಲಿ ರೇಡಿಯೇಷನ್ ಆಗ್ತಾ ಇರುವಂಥದ್ದು, ಈಜಿಪ್ಟಿನಿಂದ ಬೊರಾನ್ ಹೊತ್ಕೊಂಡು ಬಂದಿರುವಂಥ ಇದು ಏರ್ಕ್ರಾಫ್ಟ್ ಬಂದಿರುವಂಥದ್ದು, ಅಮೆರಿಕನ್ ರೇಡಿಯೇಷನ್ ಇದು ಸಕಿಂಗ್ ಇದು ಏರ್ಕ್ರಾಫ್ಟ್ ಬಂದಿರುವಂಥದ್ದು. ಆನಂತರ ಅದಕ್ಕಿಂತ ಹಿಂದೆ ನಮ್ಮ INS Vikrant ಹೋಗಿ ಕರಾಚಿ ಆ್ಯಂಡ್ ಒರ್ಮಾರ ಬಂದರನ್ನು ಹೊಡೆದಿರುವಂಥದ್ದು.
ಫೈನ್. ಇಲ್ಲ, ಅದು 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 ಅನ್ಕನ್ಫರ್ಮ್ಡ್ ಅಂತಾರೆ, ಅದು ಅನ್ಕನ್ಫರ್ಮ್ಡ್ ಅದು.
ಅನ್ಕನ್ಫರ್ಮ್ಡ್ ಅಲ್ಲಲ್ಲ, ಇದು ಈ ಥರದ ಹಲವಾರು ಇವೆ.
ಹಾಂ, ಅದು ಹಾಂ ಫೈನ್ ಫೈನ್.
ಆದ್ರಿಂದಾಗಿ ರಮಾಕಾಂತ್ ಅವರೇ ಏನಂತ ಹೇಳ್ತಾರೆ, ಅದು ಬೆಂಕಿ ಇಲ್ಲದೆ ಹೊಗೆ ಬರಲ್ಲ.
ಓಕೆ
ಆದ್ರಿಂದಾಗಿ confirmed and unconfirmed sources say our army made us very proud.
ಹ್ಞೂ proud.